ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ ಇವತ್ತು ಒಂದು ಯಂತ್ರದ ಬಗ್ಗೆ ಮತ್ತು ನಮ್ಮ ಮನೆಯಲ್ಲಿ ನಾವು ಕೂತ್ಕೊಂಡು ಯಾವ ಥರ ಆದಾಯ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತಾರೆ ನೋಡಿ. ಈಗ ಕೆಲವೊಂದು ಮಂದಿಯಲ್ಲಿ ಮನೆಯಲ್ಲಿ ಪಿಕೋ ಮಿಷನ್ ಇರೋದಿಲ್ಲ ನೋಡಿರಿ. ಈಗ ನಮ್ಮ ಮನೆಯಲ್ಲಿ ಪಿಕೋ ಮಿಷನ್ ಇಲ್ಲ, ನಮ್ಮದು ಯಂತ್ರ ಮಾತ್ರ ಇರೋದು. ಮತ್ತು ಇದರಲ್ಲೇ ಪಾಲ್ ಹಚ್ತೀನಿ, ಇದರಲ್ಲೇ ಹಿಂದೆ ಪಿಕೋ ಮಾಡ್ಕೋತೀನಿ ನೋಡಿ ಸೀರೆಗೆ. ಈ ಥರ ಅಗದಿ ಸಣ್ಣ ಹಿಡ್ಕೊಂಡು ನೋಡಿರಿ, ಈ ಥರ ಮಾಡ್ಕೋತೀನಿ ನೋಡಿರಿ. ಮತ್ತು ಎಷ್ಟೋ ರೊಕ್ಕ ನಮಗೆ ಉಳಿತಾಯ ಆಗ್ತಾವೆ ನೋಡ್ರವ. ಮತ್ತು ಈಗ ಆಲ್ರೆಡಿ ಸೀರೆಗಳಿಗೆ ವಿಶೇಷ ಹೆಚ್ಚು ಲೇಸ್ ಇರ್ತಾವೆ ರೀ, ಎಲ್ಲಕ್ಕೂ ಹೆಚ್ಚು ಲೇಸ್ ಇಲ್ದು ಯಾವ ಸೀರೆನೇ ಈಗ ಇರಂಗಿಲ್ಲ ರೀ. ಆಲ್ಮೋಸ್ಟ್ ಎಲ್ಲಕ್ಕೂ ನೋಡಿರಿ ಈ ಥರ. ಈಗ ನೋಡಿರಿ, ಈ ಥರ ಲೇಸ್ ಎಲ್ಲಕ್ಕೂ ಇರ್ತಾವೆ. ಮತ್ತು ಈ ಲೇಸಾಗ ಮತ್ತು ಹಿಂದಿನ ಪದ್ರ ಮಾತ್ರನೇ ಈ ಥರ ಹೊಲ್ಕೋಬೇಕು ನೋಡಿರಿ. ಅಂದಾಗ ಮತ್ತು ನಮ್ಗೆ ಎಷ್ಟೋ ನಮ್ಮ ಕಡೆ ಅಮೌಂಟ ಉಳಿತಾವು. ನಿಮ್ಮದು ಅಷ್ಟೇ ಅಲ್ಲದೆ ಕಸ್ಟಮರ್ದು ಸಗಟ ನೀವು ಹಿಡಿಬೋದು ನೋಡಿರಿ, ಇದೇ ರೀತಿ ಹೊಲಿಬೋದಂತ ನೋಡಿ. ಈ ಥರ ಅಗದಿ ಸಣ್ಣ ಪೈಪಿಂಗ್ ಮಾಡಿ ಇದೇ ಥರ ಪಿಕೋ ಮಾಡ್ಕೋದು ನೋಡಿರಿ. ಇದು ಮನೆಯಲ್ಲಿ ಪಿಕೋ ಮಿಷನ್ ಇಲ್ದ ಇಲ್ಲಿ ಅಂದ್ರೂ ಭೀ ಯಂತ್ರ ಮೇಲೆ ಹಣ ಗಳಿಸ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದೇ ರೀತಿ ನೋಡಿ, ನಾನು ಆಲ್ಮೋಸ್ಟ್ ನಾನೆಲ್ಲ ಸಾಡಿಗೆ ಇದೇ ರೀತಿ ಹೊಲ್ಕೊಂಡೀನಿ ನೋಡಿರಿ. ನಮ್ಮದು ನಾವೇ ಹೊಲ್ಕೊಂಡ್ರೆ ಎಷ್ಟು ಅಮೌಂಟ್ ನಮಗೆ ಉಳಿತಾಯ ಆಗ್ತವೆ. ಮತ್ತು ಈಗ ನೋಡಿರಿ, ಇದೇ ರೀತಿ ಅಂದ್ರೆ ಒಂದು ಸಾಡಿಗೆ ನಾವು ಹತ್ತು ರೂಪಾಯಿ ಹೊರಗೆ ಕೊಟ್ರೆ ನಮಗೆ ಎಷ್ಟೊಂದು ಸಾಡಿಗಳು ಇರ್ತಾವೆ, ಅವತ್ತು ನಾವೇ ಹೊಡ್ಕೊ ಹೊಲ್ಕೊಬೋದು. ಮತ್ತು ನೋಡಿರಿ, ಇದು ಸೊ ಕೆಲವು ಮಂದಿ ಹೊಲಕ್ಕೆ ದಗದ್ಕದು ಹೋಗ್ತಾರೆ. ಮತ್ತು ಮನೆಯಲ್ಲಿ ಡೈಲಿ ಡೈಲಿ ಸಾಡಿ ವೇರ್ ಮಾಡೋರಿಗೆ ಮತ್ತು ಇದು ಲೇಸ್ಗಳು ಕೇಳ್ತಾ ಇರ್ತವೆ. ಮತ್ತು ಅವ್ರ ಮನ್ಯಾಗ ಯಂತ್ರ ಇರುವುದಿಲ್ಲ. ಒಂದು ಇದು ಅವರ ನಮಗೆ ಹೊಲಿಲಾಕ ಕೊಟ್ಟಾಗ ಒಂದು ಸಾಡಿಗೆ ಐವತ್ತು ರೂಪಾಯಿ ಅಂತೇಳಿ ನೀವು ಹಾಕೋಬೋದು. ಮತ್ತು ಈಗ ಕೆ ಅವ್ರು ಐವತ್ತು ರೂಪಾಯಿ ಹೊರಗಿನ ಮಂದಿ ಹಾಕ್ತಾಯಿದ್ರೆ ನಿಮ್ಗೆ ಕಸ್ಟಮರ್ ಬರ್ತಾಯಿಲ್ಲ ಅಂದ್ರೆ ಅವರಿಗೆ ನೀವು ಹೇಳ್ಬೋದು, ನಾನು ಮೂವತ್ತು ರೂಪಾಯಿಗೆ ಹಾಕಿ ಕೊಡ್ತೀನಿ ಅಂತಂದು ಹೇಳಿ ಅವ್ರ ಕಡೆ ಇಸ್ಕೋಬೋದು ನೋಡಿರಿ. ಮತ್ತು ಎರಡು ಬ್ಯಾಕ್ ಸೈಡ ಮತ್ತು ಫ್ರಂಟ್ ಸೈಡ ಎರಡೂ ಕಡೆ ಬಿಗಿಯಾಗಿ ಈ ಥರ ಲೇಸಿಗೆ ನೀವು ಹೊಲಿಗೆ ಹಾಕಿ ಕೊಟ್ರಂದ್ರೆ ರೀ, ಅವ್ರು ಮತ್ತು ನಿಮ್ಮ ಕಡೆನೇ ಹಾಕ್ತಾರೆ. ಚಂದ ಫಿನಿಶಿಂಗ್ ಚಂದ ಮಾಡಿ ಕೊಡ್ಬೇಕು ನೋಡ್ರಿ ಅವ್ರಿಗೆ. ಅಂದಾಗ ಅವ್ರು ನಿಮ್ಗೆ ನಿಮ್ಮ ಕಡೆ ನಿಮ್ಮ ಹತ್ರ ಬರ್ತಾರೆ. ಇದೇ ರೀತಿ ನೀವು ಸ ಸೀರೆ ಒಂದೇ ಅಲ್ಲದೆ ಮತ್ತು ನೈಟಿ ಮತ್ತು ಲಂಗಾಕ ಇದೇ ರೀತಿ ಹೊಲಿಗೆ ಹಾಕಿ ಕೊಡ್ಬೋದು. ಕಸ್ಟಮರ ನಿಮ್ಗೆ ಕಡಿಮೆ ರೇಟಿಗೆ ಹಾಕಿ ಕೊಡೋದ್ರಿಂದ ಬರ್ತಾರೆ. ಮತ್ತು ಆಲ್ಮೋಸ್ಟ್ ನಿಮ್ಮ ಕಸ್ಟಮರ್ ಜಾಸ್ತಿ ಆದ ಬಳಿಕ ಅವಾಗ ಅಮೌಂಟ ನೀವು ಜಾಸ್ತಿ ಮಾಡಿ ಮಾಡ್ಬೋದು ನೋಡಿರಿ. ಇದೇ ರೀತಿ ನಾ ನಾ ಹೇಳಕತ್ತೀನಿ. ಮತ್ತು ಇದೇ ರೀತಿ ಬ್ಯಾಕ್ ಸೈಡ ಮತ್ತು ಫ್ರಂಟ್ ಸೈಡ ಎರಡೂ ಕಡೆದ ಫಿನಿಶಿಂಗ ಬರಬೇಕು. ದಾರ ಎಲ್ಲಿ ಬಿಟ್ಕೋತಿರಬಾರ್ದು ನೋಡಿರಿ. ಎಳೆ ಎಳೆ ಬಿಟ್ಕೋತಿದ್ರೆ ಸರಿ ಆಗೋದಿಲ್ಲ ಅದ. ಮತ್ತು ಒಂದೇ ಒಂದೇ ಸರಿ ಬರೋಂಗೆ, ಒಂದೇ ಸಾಲಿನಲ್ಲಿ ಬರೋಂಗೆ ಹೊಲಿಗೆ ಹಾಕಬೇಕು ನೋಡಿರಿ. ಇದೇ ರೀತಿ ಹಾಕಿ ತೆಳಗ ಮ್ಯಾಲೆ ಎರಡು ಕಡೆ ಹೊಲಿಗೆ ಹಾಕಿ ಕೊಡ್ಬೇಕು ನೋಡಿರಿ. ಪಿಕೋ ಮಿಷನ್ ಇಲ್ಲದೆ ಮತ್ತು ಮನೆಯಲ್ಲಿ ಯಂತ್ರ ಇತ್ತಂದ್ರೆ ರೀ ಇದೇ ರೀತಿ ಮಾಡ್ಬೋದು ಮತ್ತು ಹಣ ಗಳಿಸ್ಬೋದು.
ಈಗ ನೋಡಿರಿ, ಅವ್ರ ಕಸ್ಟಮರ ಬರ್ತಾಯಿಲ್ಲ ಅಂತಂದ್ರೆ ಕಡಿಮೆ ರೇಟಿಗೆ ನೀವು ಇದೇ ರೀತಿ ಹಾಕ್ಬೋದು. ಅವ್ರು ಐವತ್ತು ರೂಪಾಯಿ ಹಾಕ್ತಾಯಿದ್ರೆ ನೀವು ಮೂವತ್ತು ರೂಪಾಯಿಗೆ, ಅವ್ರಿಗಿಂತ ಮೂವತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ತೊಗೊಂಡು ನೀವು ಹಾಕ್ಬೋದು. ಮತ್ತು ಕಸ್ಟಮರ್ ಜಾಸ್ತಿ ಆದ ಬಳಿಕ ನೀವು ಅದೇ ರೇ ಅದೇ ರೇಟ್ ಇಡ್ಬೋದು ನೋಡಿರಿ. ಮತ್ತು ಒಂದು ಸಾಡಿಗೆ ಮೂವತ್ತು ರೂಪಾಯಿ ಅಂತ ಅಂದ್ರೆ ಐದು ಸಾಡಿಗೆ ಕೇವಲ ಅರ್ಧ ಗಂಟೆಯಲ್ಲಿ ನಿಮ್ಗೆ ನೂರ ಐವತ್ತು ರೂಪಾಯಿಗೆ ಆಗ್ತಾವೆ ನೋಡಿರಿ. ಕಸ್ಟಮರ ಜಾಸ್ತಿ ಆದಾಗ ನೀವು ತಗೊಳ್ಳುವ ಹಣದ ಮೊತ್ತವನ್ನು ಜಾಸ್ತಿ ಮಾಡ್ಬೋದು ನೋಡಿ. ಇದೇ ರೀತಿ ಮನೆಯಲ್ಲಿ ಯಂತ್ರ ಎತ್ಕೊಂಡು ಹೊರಗಡೆ ಹೋಗದೆ ನಿಮ್ಮ ಕೆಲಸ ನೀವೇ ಮಾಡಿಕೊಂಡು ಮನೆ ಕೆಲಸದ ಜೊತೆ ಇದನ್ನು ಮಾಡ್ಬೋದು ಅಂತ ಮತ್ತು ಹಣನೂ ಗಳಿಸ್ಬೋದು. ಇನ್ನು ನನ್ನ ವಿಡಿಯೋ ನೋಡೋಂಥ ಎಲ್ಲರಿಗೂ ಧನ್ಯವಾದಗಳು.